ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ದಿನ ರೋಹಿಣಿ ನಕ್ಷತ್ರವು ಇದ್ದರೆ ಅಂದು ಮೂರುವರೆ ಗಳಿಗೆ ಬರುವ ಮುಹೂರ್ತದ ತಿಥಿಯೇ akshaya tritiya. Akshaya tritiya ಎಂದರೆ ಬರೀ ಚಿನ್ನ ಖರೀದಿ ಮಾಡುವ ಹಬ್ಬವೆಂದು ಜನ ತಿಳಿದಿದ್ದಾರೆ. ಆದರೆ ಅಕ್ಷಯ ತೃತೀಯದ ಹಿಂದಿನ ಹಿನ್ನೆಲೆಗಳು ಅನೇಕ ಜನರಿಗೆ ಇನ್ನೂ ತಿಳಿದಿಲ್ಲ. ಅಕ್ಷಯ ಎಂದರೆ ಮುಗಿಯದೇ ಇರುವುದು ಅಥವಾ ಬರಿದಾಗದೇ ಇರುವುದು ಎಂದರ್ಥ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಈ ನಾಲ್ಕೂ ಯುಗಗಳ ಆರಂಭದ ದಿನವನ್ನು ಈ ದಿನದಿಂದ ಲೆಕ್ಕ ಹಾಕಲಾಗುತ್ತದೆ. ವಿಷ್ಣುವಿನ ಆರನೇ ರೂಪವಾದ ಪರಶುರಾಮರು ಜನಿಸಿದ ಪುಣ್ಯ ದಿನ. ಅದೇ ರೀತಿ ಉತ್ತರಾಖಂಡದಲ್ಲಿರುವ ನಾಲ್ಕು ಧಾಮಗಳ ತೀರ್ಥಯಾತ್ರೆಯು ಕೂಡ ಈ ದಿನದಂದು ಪ್ರಾರಂಭವಾಗುತ್ತದೆ. ಗಂಗೋತ್ರಿ, ಯಮುನೋತ್ರಿ ಬಾಗಿಲುಗಳು ತೆರೆಯಲ್ಪಡುತ್ತದೆ ಎಂಬ ನಂಬಿಕೆಗಳೂ ಕೂಡ ಇವೆ. ಋಷಿಶ್ರೇಷ್ಠರಿಗೆ ದ್ರೌಪದಿಯು ಊಟ ಬಡಿಸಲು ಊಟವಿಲ್ಲ ಎಂದು ಪರದಾಡುತ್ತಿದ್ದಾಗ ಸೂರ್ಯದೇವನಿಂದ ಪ್ರಾಪ್ತಿಯಾದ ತಟ್ಟೆಗೆ shreekrishna ನ ದಯೆಯಿಂದ ಅಕ್ಷಯವಾದ ದಿನವೇ ಈ akshaya tritiya. ಜಗತ್ತಿನ ಸರ್ವಶ್ರೇಷ್ಠ ಗ್ರಂಥ ಮಹಾಭಾರತವನ್ನು ವೇದವ್ಯಾಸರು ರಚಿಸಲು ಪ್ರಾರಂಭಿಸಿದ್ದು ಇದೇ akshaya tritiya ದಿನದಂದು. ಋಷಿವರ್ಯರ ಶಾಪದಿಂದ ಸಂಪತ್ತೆಲ್ಲ ನಶಿಸಿದಾಗ ದೇವತೆಗಳು ಮತ್ತು ದಾನವರು ಇಬ್ಬರೂ ಸೇರಿಕೊಂಡು ಸಮುದ್ರ ಮಥನವನ್ನು ಆರಂಭಿಸುತ್ತಾರೆ. ಅದರಲ್ಲಿ ಅನೇಕ ವಸ್ತುಗಳು ಸಮುದ್ರದಿಂದ ಉದ್ಭವಿಸುತ್ತವೆ. ಅದರಲ್ಲಿ ಲಕ್ಷ್ಮೀದೇವಿಯೂ ಒಂದು. ಲಕ್ಷ್ಮೀದೇವಿಯ ಜನನವು ಈ ಅಕ್ಷಯ ತೃತೀಯದಂದು ಆಗುತ್ತದೆ ಎಂದು ಅನೇಕ ಪುರಾಣಗಳು ನಮಗೆ ತಿಳಿಸುತ್ತವೆ. ಸಾಕ್ಷಾತ್ ಸರ್ವಮಂಗಳೆಯ ಪುತ್ರರಾದ ಆದಿಶಂಕರಾಚಾರ್ಯರ ಕನಕಧಾರ stotra ಬಂದಿದ್ದು ಇದೇ ಶುಭ ದಿನದಂದು. ಭಗೀರಥನು ಗಂಗಾಮಾತೆಯನ್ನು ಭೂಮಿಗೆ ಇಳಿಸಿದ ಮಹಾಸುದಿನವೇ ಈ akshaya tritiya. ಧನಾಭಿವೃದ್ಧಿಗಾಗಿ ಲಕ್ಷ್ಮೀ ಪೂಜೆಯೊಂದಿಗೆ ಚಿನ್ನ ಖರೀದಿಸುವುದು ಈ ದಿನದ ಮಹತ್ವ. ಇಂದು ಏನೇ ಮಾಡಿದರೂ ದುಪ್ಪಟ್ಟಾಗುವುದೆಂಬ ನಂಬಿಕೆ ಇರುವುದರಿಂದ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ. ಸಂಸ್ಕಾರ, ಪ್ರೀತಿ, ನಂಬಿಕೆ, ವಿಶ್ವಾಸ ಮೌಲ್ಯಗಳನ್ನು ದುಪ್ಪಟ್ಟು ಮಾಡಿಕೊಳ್ಳೋಣ. ಅನ್ನಂ ಪರಬ್ರಹ್ಮ ಸ್ವರೂಪಂ ಎಂಬಂತೆ ನಮ್ಮೆಲ್ಲರ ಜೀವಗಳಿಗೆ ಮೂಲಾಧಾರವಾದ ಈ ಅನ್ನಕ್ಕೆ ಅಧಿದೇವತೆಯಾದ ಅನ್ನಪೂರ್ಣೇಶ್ವರಿ ಜನಿಸಿದ ಶುಭ ದಿನವೂ ಕೂಡ ಈ akshaya tritiya ದಿನವೇ ಆಗಿದೆ. ಸುಧಾಮರು shreekrishna ರನ್ನು ಅರಸಿ ಬಂದಾಗ shreekrishna ರು ಆಶ್ರಯಿಸಿ ಸುಧಾಮರನ್ನು ಪಾವನಗೊಳಿಸಿದ ದಿನವೂ ಕೂಡ ಈ akshaya tritiya ದಿನವೇ ಆಗಿದೆ. ನಿಷ್ಕಲ್ಮಶ ಸ್ನೇಹ ಪ್ರೀತಿಗೆ ಉದಾಹರಣೆ ಕೂಡ ಈ ಅಕ್ಷಯ ತೃತೀಯದಂದು ಸಾಬೀತಾಗಿದೆ. ಮಹಾಲಕ್ಷ್ಮಿಯ ವ್ರತವನ್ನು ಆಚರಿಸದೇ ಇದ್ದ ಪಕ್ಷದಲ್ಲಿ ಈ ಮೂಲ ಮಂತ್ರವನ್ನು ಇಪ್ಪತ್ತೆಂಟು ಬಾರಿ ಏಕಭುಕ್ತಿಯಿಂದ ಸ್ಮರಿಸಿ ಪಠಿಸುವುದರಿಂದ ನಮ್ಮ ಎಲ್ಲ ಕಷ್ಟಗಳು ದೂರವಾಗಿ ಲಕ್ಷ್ಮೀ ಕಟಾಕ್ಷ ನಮ್ಮ ಮೇಲೆ ಪ್ರಾಪ್ತಿಯಾಗುವುದು ಎಂದು ನಂಬಲಾಗುತ್ತದೆ. ಈ ಮೂಲ ಮಂತ್ರವನ್ನು ತದೇಕ ಚಿತ್ತದಿಂದ ಇಪ್ಪತ್ತೆಂಟು ಬಾರಿ ಪಠಿಸಿ ಸರ್ವರಿಗೂ ಸನ್ಮಂಗಳ ಉಂಟಾಗಲೆಂದು ದೇವರಲ್ಲಿ ಪ್ರಾರ್ಥಿಸೋಣ.
Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.
Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. Mahalakshmi ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.